ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ ಅಧಿಕಾರಿಗಳ ವಿರುದ್ಧ ಮಾಜಿ ಶಾಸಕ ಎಸ್ ತಿಪ್ಪೇಸ್ವಾಮಿ ವಿಡಿಯೋ ಮೂಲಕ ಆಕ್ರೋಶದ ನುಡಿಗಳನ್ನ ಏನ್ ಹೇಳಿದ್ದಾರೆ ನೀವೇ ಕೇಳಿ.
ಈ ನಾಗನಟ್ಟಿ ಡಾಂಬರೀಕರಣ ಮಾಡಿದಾರಲ್ಲ, ಏನಂತ ಹೇಳಿದ್ದ ಪಾದಗಟ್ಟೆವರೆಗೂ ಎಷ್ಟು ಅಮೌಂಟು? ಒಂದು ಕೋಟಿ ಅಂತಾರೆ. ಒಂದು ಕೋಟಿಗೆ ಇದು ಆಗಿತ್ತೇನಪ್ಪ? ಮೇಲೆ ಒಂದಿಷ್ಟು ತಾರು ಎಳೆದ್ರು, ರೋಲ್ ಹೊಡೆದ್ರು, ಇದಕ್ಕೊಂದು ಕೋಟಿನಾ? ಹಾಂ, ಅದರಲ್ಲಿ ಇಲ್ಲಿ ಯಾರು ಕಾಂಟ್ರಾಕ್ಟ್ದಾರ ಯಾರು ಇರಲಿಲ್ಲ ಇಲ್ಲಿ ನಾಗನಟ್ಟಿ ಹೋಬಳಿಗೆ ಯಾರು? ಹಾಂ, ಯಾರು ಮೊಳಕಾಲ್ಮೂರವರೇ ಆಗ್ಬೇಕಾಗಿತ್ತೇನು ಇಲ್ಲಿ ಬಂದು ಮಾಡೋಂಥದ್ದು? ಅಂದರೆ ಎಪ್ಪತ್ತೈದು ಪರ್ಸೆಂಟ್ ಇವರಿಗೆ ಕೊಡ್ತೀಯಲ್ಲ ನೀನೇನೆ. ಸರ್ಕಾರ ನಾಲ್ಕು ಪರ್ಸೆಂಟ್ ಕೊಟ್ಟರೆ ನೀನು ಎಪ್ಪತ್ತೈದು ಪರ್ಸೆಂಟ್ ಇವರಿಗೆ ಕೊಡ್ತೀಯ. ಮತ್ತು ಎಸ್ ಸಿ ಎಸ್ ಟಿಗಳು ಎಲ್ಲಿ ಹೋಗ್ಬೇಕು, ಅದರ್ ಕ್ಯಾಸ್ಟ್ನವ್ರು ಎಲ್ಲಿ ಹೋಗ್ಬೇಕು, ಕಾಂಟ್ರಾಕ್ಟ್ ಮಾಡ್ತೀರ ಲೈಸೆನ್ಸ್ದಾರೆಲ್ಲ. ಹಾಂ, ಆಮೇಲೆ ಒಳಮಾಡದತ್ತ ಒಂದು ಸಮುದಾಯ ಭವನ ಅಂತ ಮಾಡಿದ್ದೀಯ, ಹತ್ತು ಲಕ್ಷ ಐತಿದೆ, ಹತ್ತು ಲಕ್ಷ ಆಗೈತೇನಪ್ಪ ಅದು? ಒಂದು ಐದಾರು ಲಕ್ಷ ಆಗಿರೋದು. ಅದರಲ್ಲೂ ಅದರಲ್ಲೂ ಪಾಲೆ, ಇದರಲ್ಲೂ ಪಾಲೆ, ಯಾವುದ್ರಾಗ ಬಿಟ್ಟಿದ್ಯಪ್ಪ ನೀನು? ಪಾಲು ಪಾಲು ತೆಗಿ ತೆಗಿದೇ ಇರೋದು ಎಲ್ಲದ್ರಾಗೂ ಪಾಲು ಮಾಡಿದೀಯ, ಭಾಗ ಮಾಡಿದೀಯ. ಅಲ್ಲಪ್ಪ, ಸಣ್ಣ ಪುಟ್ಟ ಕಾಂಟ್ರಾಕ್ಟ್ದಾರು ಎಸ್ ಸಿ ಎಸ್ ಟಿಗಳು ನಿಮ್ಮ ಪಾರ್ಟಿಗೆ ಇದ್ದಾರಪ್ಪ, ಕಾಂಗ್ರೆಸ್ ಪಾರ್ಟಿಗಿದ್ದಾರೆ. ಅವ್ರಿಗೆ ಅವಕಾಶ ಮಾಡಿಕೊಡು, ಅವ್ರ ಜೀವನ ಮಾಡೋದು ಹೆಂಗೆ? ಹಾಂ, ಬರೀ ಎಲ್ಲ ಮುಸ್ಲಿಮ್ಸ್ಗೆ ಕಾಂಟ್ರಾಕ್ಟ್ ಕೊಡ್ತೀಯಲ್ಲಪ್ಪ ನೀನು. ಅದರಲ್ಲಿ ಮಂಗಳೂರನ್ನು ಕರೆಸ್ಕೊಡ್ತೀಯ, ಆಮೇಲೆ ಗುಂಡು ಮುಳುಗಿದ ಅವನು ಯಾವಂದ್ರೆ ಅವನು ತಿಪ್ಪೇಸ್ವಾಮಿ ಅಮ್ಮನೋ ಅಂತ ಬ್ರೋಕರ್ನ ಇಟ್ಕೊಂಡು ನೀನೆಲ್ಲ ವ್ಯವಹಾರ ಮಾಡ್ತೀಯಂತೆ ನೀನು. ಅವನು ಬ್ರೋಕರ್, ಅವನು ಯಾರ ಮಕ್ಕಳಿಗೆ ಎಮ್ ಎಲ್ ಆಗ್ತಾರೆ ಅವನು ತಗ ಹೋಗ್ತಾನೆ, ಇಲ್ಲಿ ಯಾರು ಎಮ್ ಎಲ್ ಆಗ್ತಾರೆ ಅವ್ರು ತಗ ಬರ್ತಾರೆ. ಅಂಥ ಬ್ರೋಕರ್ನ ಇಟ್ಕೊಂಡು ನೀನು ಕೆಲಸ ಮಾಡ್ತೀಯ. ಏ ತಿಪ್ಪೇಸ್ವಾಮಿ, ನಿನಗೆ ನಾಚಿಕೆ ಆಗಬೇಕು ಅಂತ ಅಲ್ಕ ಕೆಲಸ ಮಾಡೋದಕ್ಕೆ. ಹೊಟ್ಟೆಪಾಡಿಗೆ ಏನು ಮಾಡ್ಬೇಕು ಅದು ಮಾಡಬೇಕು. ಎಲ್ಲರನ್ನು ಜಿ ಎಲ್ಲರನ್ನು ತೆಗಿಯೋಕೆ ನಿಂತಿದೆಯಲ್ಲ ನೀನೇನು. ಮೊಳಕಾಲ್ಮೂರಿನಲ್ಲಿ ಬಂದು ನೀನೇನು ಯಾರನ್ನೂ ತೆಗಿಯೋಕೆ ಆಗೋದೇ ಇಲ್ಲ, ಅಲ್ಲಿನೂ ಆಗೋದಿಲ್ಲ. ಹೇಳ್ತೀನಿ ನಿನ್ನ ಬಗ್ಗೆ, ನೀನು ಯಾರಂತ ಅನ್ನೋದು ತಿಪ್ಪೇಸ್ವಾಮಿ. ನೋಡು, ಈಗಾದರೂ ಬುದ್ಧಿ ತಗೊಂಡು ಒಳ್ಳೆ ರೀತಿಯಲ್ಲಿ ನಡ್ಕೊಂಬಂದು ಕಲಿ. ಮತ್ತೆ ಆಮೇಲೆ ಮರಣದಂದೆ ಇಲ್ಲಿ ಶುರು ಮಾಡಿದೆಯಂತೆ. ಓಬಳಾಪುರ, ಚಿಕ್ಕಬಾದಳ್ಳಿ, ದೊಡ್ಡಬಾದಳ್ಳಿಗೆಲ್ಲ ಹೋಗಿ ನೋಡ್ಕೊಂಬರ್ರಿ, ಅಲ್ಲೆಲ್ಲ ಮರಳು ದಂಧೆ ಮಾಡೋಣ ಅಂತ ಹೇಳಿ ಮಾಡಿದ್ಯಂತ ನಿನ್ನ ಸಂಬಂಧಿಕರಿಗೆಲ್ಲ ಹೇಳಿ. ಇದನ್ನ ಇದನ್ನೆಲ್ಲ ನೀನು ಮಾಡೋದು? ಎಲ್ಲ ಮರಳು ದಂಧೆ ಮಾಡಿಸ್ತೀಯ ನೀನೆಲ್ಲ? ಬೇರೆ ಏನು ಕೆಲಸ ಇಲ್ಲ? ಕೂಡ್ಲಿಗೆ ದುಡ್ಡು ಹೊಡ್ಕೊಂಬಂದಲ್ಲಪ್ಪ, ಆ ರುಚಿ ನಿನಗೆ ಅದೇನಿದು. ಆಮೇಲೆ ಪೊಲೀಸ್ನವ್ರನ್ನೆಲ್ಲ ಎಲ್ಲ ನಿನ್ನ ಕಂಟ್ರೋಲ್ ಇಟ್ಕೊಂಡ್ಬಿಟ್ಟಿದೀಯ. ಅವ್ರೇನು ಕೇಸ್ ಮಾಡೋಂಗಿಲ್ಲ, ಮಟ್ಟಂಗಿಲ್ಲ. ಯಾವ ಲಾರಿ ಇದೆ ಅಂದ್ರೆ ಎಮ್ ಎಲ್ ಎ ಅಂದ್ರೆ ಬಿಟ್ಬಿಡೋದೇ ಇಲ್ಲ. ಎಲ್ಲರೂ ಅದೇ. ಇಲ್ಲಿಂದ ಮೊಳಕಾಲ್ಮೂರಿಂದ ಹಿಡಿದು ಚಳ್ಳಕೆರೆಯಿಂದ ಹಿಡ್ಬಿಟ್ಟು ಜಿಲ್ಲಾವರೆಗೂ ಅದೇನೆ. ಏನು ಮಾಡ್ತೀರಿ ನಿಮ್ಮ ಎಸ್ ಪಿ ಅವರು ನೀವು?
ಸ್ವಲ್ಪ ಕಣ್ಬಿಟ್ಟು ನೋಡ್ರಿ. ಬಡ ಜನಗಳು ಯಾರಾದರೂ ಮನೆ ಕಟ್ಟೋದಕ್ಕೋ ಯಾತಕ್ಕನ್ನ ಎತ್ತಿನ ಗಾಡಿಯಲ್ಲಿ ತಗೊಂಡು ಬಂದರೆ ತಗೊಂಡೋಗಿ ಸ್ಟೇಷನ್ಗೆ ಹಾಕಿಸ್ತಾರಲ್ಲಪ್ಪ ಅವರು. ಹಾಂ, ಅವ್ರ ಜೀವನ ಮಾಡೋದು ಬೇಡವ? ಹೋಗ್ರಿ ಮೊಳಕಾಲ್ಮೂರು ನೋಡ್ರಿ, ನಾನೇ ಹೋಗಿದ್ದೀನಿ ನಿನ್ನೆ. ಆ ವೆಂಕಟಾಪುರ, ಮಾರ್ತಾಸಹಳ್ಳಿ, ಆಮೇಲೆ ಉರ್ತಾಳು, ಏನು ಗುಡ್ಡಿ ಗುಡ್ಡೆ ರಾಶಿ ಹಾಕಿದಾರಲ್ರಿ. ಅಲ್ಲಿ ಮರಳೇ ಇಲ್ಲ. ಅಗರಿಯಿಂದ ತರೋದು, ಅಲ್ಲಿ ಸ್ಟಾಕ್ ಮಾಡೋದು, ಬೇರೆ ಕಡೆ ಹಾಕೋದು. ಇಂಥದಕ್ಕೆ ನಿಂತಿದೆಯಲ್ಲಪ್ಪ ನೀನು. ಹಾಂ, ಆಮೇಲೆ ಬ್ರಾಂದಿ ಶಾಪ್ಗಳ ದುಡ್ಡೆಲ್ಲ ವಸೂಲು ಮಾಡಿಸ್ತಾರಂತ ನಿಮ್ಮವರು. ಒಂದು ತಹಸೀಲ್ದಾರ್ ಇದ್ದಾರೆ ಮೊಳಕಾಲ್ಮೂರು ಮತ್ತು ಚಳ್ಳಕೆರೆ, ಇವರೆಲ್ಲ ಎಮ್ ಎಲ್ ಎಗಳು ಪಿ ಎಗಳಿದ್ದಂಗೆ ಇವರು. ಇವರು ತಹಸೀಲ್ದಾರ್ ಅಲ್ಲ, ಪಿ ಎಗಳಿದ್ದಂಗೆ. ಹಾಂ, ತಹಸೀಲ್ದಾರ್ದನ್ನ ಮರೆತು ಬಿಟ್ಟು ಅವ್ರು ಏನು ಹೇಳ್ತಾರೆ ಆ ಕೆಲಸ ಮಾಡ್ತೀರಲ್ರಿ. ನಾಚಿಕೆ ಆಗ್ಬೇಕ್ರಿ ನಿಮಗೆ. ಯಾರು ನಿಮಗೆ ತಹಸೀಲ್ದಾರ್ಗಿರಿ ಕೊಟ್ಟರೆ ಯಾರ್ರೀ? ಅದ್ರ ತೂಕ, ಗೌರವ, ಘನತೆ ಏನಾದರೂ ಗೊತ್ತಿದೆಯೇನ್ರಿ ನಿಮಗೆ? ಆಮೇಲೆ ಹೇಳ್ದಟ್ಗೆ ಹೋಗ್ಬಿಡೋದು ಎಲ್ಲ ಮರಳು ದಂಧೆ ಹೀಗೆಲ್ಲ ಹೋಗಿ ಕೊಟ್ಬಿಡೋದೆಲ್ಲ, ಲೀಸ್ ಕೊಟ್ಬಿಡೋದು ರೀ. ರೈತರ ಅಂತರ್ಜಲ ಕೆಳಗೆ ಹೋಗುತ್ತೆ, ಬೋರ್ಗಳು ಏನು ಗುಡ್ಡಿ ಗುಡ್ಡೆ ರಾಶಿ ಹಾಕಿದಾರಲ್ರಿ. ಅಲ್ಲಿ ಮರಳೇ ಇಲ್ಲ. ಅಗರಿಯಿಂದ ತರೋದು, ಅಲ್ಲಿ ಸ್ಟಾಕ್ ಮಾಡೋದು, ಬೇರೆ ಕಡೆ ಹಾಕೋದು. ಇಂಥದಕ್ಕೆ ನಿಂತಿದೆಯಲ್ಲಪ್ಪ ನೀನು. ಹಾಂ, ಆಮೇಲೆ ಬ್ರಾಂದಿ ಶಾಪ್ಗಳ ದುಡ್ಡೆಲ್ಲ ವಸೂಲು ಮಾಡಿಸ್ತಾರಂತ ನಿಮ್ಮವರು. ಒಂದು ತಹಸೀಲ್ದಾರ್ ಇದ್ದಾರೆ ಮೊಳಕಾಲ್ಮೂರು ಮತ್ತು ಚಳ್ಳಕೆರೆ, ಇವರೆಲ್ಲ ಎಮ್ ಎಲ್ ಎಗಳು ಪಿ ಎಗಳಿದ್ದಂಗೆ ಇವರು. ಇವರು ತಹಸೀಲ್ದಾರ್ ಅಲ್ಲ, ಪಿ ಎಗಳಿದ್ದಂಗೆ. ಹಾಂ, ತಹಸೀಲ್ದಾರ್ದನ್ನ ಮರೆತು ಬಿಟ್ಟು ಅವ್ರು ಏನು ಹೇಳ್ತಾರೆ ಆ ಕೆಲಸ ಮಾಡ್ತೀರಲ್ರಿ. ನಾಚಿಕೆ ಆಗ್ಬೇಕ್ರಿ ನಿಮಗೆ. ಯಾರು ನಿಮಗೆ ತಹಸೀಲ್ದಾರ್ಗಿರಿ ಕೊಟ್ಟರೆ ಯಾರ್ರೀ? ಅದ್ರ ತೂಕ, ಗೌರವ, ಘನತೆ ಏನಾದರೂ ಗೊತ್ತಿದೆಯೇನ್ರಿ ನಿಮಗೆ? ಆಮೇಲೆ ಹೇಳ್ದಟ್ಗೆ ಹೋಗ್ಬಿಡೋದು ಎಲ್ಲ ಮರಳು ದಂಧೆ ಹೀಗೆಲ್ಲ ಹೋಗಿ ಕೊಟ್ಬಿಡೋದೆಲ್ಲ, ಲೀಸ್ ಕೊಟ್ಬಿಡೋದು ರೀ. ರೈತರ ಅಂತರ್ಜಲ ಕೆಳಗೆ ಹೋಗುತ್ತೆ, ಬೋರ್ಗಳಿಗೆ ನೀರೇ ಬರೋದಿಲ್ಲ. ರೈತ ಏನು ಮಾಡ್ಬೇಕು ಅವಾಗ? ಅದನ್ನು ಹಾಳು ಮಾಡಕ್ಕೆ ನಿಂತಿದೀಯ. ಅಲ್ಲಪ್ಪ ನೀನು ಭದ್ರಾದು ನಾನು ಕಾಲದಲ್ಲಿ ನಾನು ಏನೋ ಮಾಡಿ ಕೆರೆಯಲ್ಲಿ ನೀರು ತುಂಬಿಸೋದು ಯೋಜನೆ ಅಪ್ರೂವ್ ಮಾಡಿದ್ದೆ. ಮತ್ತು ನೀವು ಬಡ್ಜೆಟ್ನಲ್ಲಿ ಯಾಕೆ ಇಡಲಿಲ್ಲಪ್ಪ? ನೀನು ಇಡಿಸಲಿಲ್ಲ ನೀನು ಯಾಕೆ ಇಡಿಸಿಲ್ಲ? ಅದು ಇಡಿಸೋದು ಬೇಕಿಲ್ಲ ನಿನಗೆ. ಅಧಿಕಾರಿಗಳ ಹತ್ರ ದುಡ್ಡು ವಸೂಲು ಮಾಡೋದು ಮಾತ್ರ ಬೇಕು. ಅಧಿಕಾರಿಗಳು ಎಚ್ಚೆತ್ಕೋಬೇಕು ನೀವು. ಎಲ್ಲ ಅವರೇ ಹೇಳ್ದಂಗೆ ಕೇಳೋದಾದರೆ ಮತ್ತೆ ಅವ್ರ ಮನೆಗೆ ಹೋಗಿ ಕೆಲಸ ಮಾಡ್ರಪ್ಪ ನೀವು.
ಅವ್ರ ಮನೆಗೆ ಕೆಲಸ ಮಾಡು. ಸಾರ್ವಜನಿಕ ಕೆಲಸ ಮಾಡೋಕ್ಕೆ ನೀವು ಬಂದಿಲ್ಲ. ನೀವು ಯಾರು ಕೆಲಸ ಮಾಡೋಕ್ಕೆ ಬಂದಿದ್ದೀರಿ? ಎಮ್ ಎಲ್ ಎಗಳು ಏನು ಹೇಳ್ತಾರೋ ಆ ಕೆಲಸ ಮಾಡೋಕ್ಕೆ ಬಂದಿದ್ದೀರಿ ನೀವು. ರೇ, ಚಳ್ಳಕೆರೆ ಇರ್ಬೋದು, ಮೊಳಕಾಲ್ಮೂರು ಇರ್ಬೋದು, ನೀವೇನಾದರೂ ಮಾಡಿದರೆ ನಿಮ್ಮ ಆಫೀಸಿನ ಮುಂದೆ ನಾವು ಎಲ್ಲ ಜನಗಳು ಕರೆಸಿಬಿಟ್ಟು ಕರೆಸಿ ಹೋರಾಟ ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆದ್ದರಿಂದ ನೀವೆಲ್ಲ ಜಾಗೃತರಾಗಿ ನಿಮ್ಮ ನಿಮ್ಮ ಅಧಿಕಾರ ಏನೈತೆ ಅಷ್ಟೇ ಮಾಡಬೇಕು. ಎಲ್ಲನೂ ಅಡ್ಡಿ ಅಲ್ರಿ. ಪೊಲೀಸ್ ಡಿಪಾರ್ಟ್ಮೆಂಟ್ ಸ್ವತಂತ್ರವಾಗಿ ಬಿಟ್ಟಿಲ್ಲ ನೀವು, ತಹಸೀಲ್ದಾರ್ನ ಸ್ವತಂತ್ರವಾಗಿ ಬಿಟ್ಟಿಲ್ಲ. ಚಳ್ಳಕೆರೆ ಇರ್ಬೋದು, ಮೊಳಕಾಲ್ ಎಲ್ಲ ಕಡೆನೂ ಹಿಡಿತಾ ಹಿಡಿದು ಬಿಟ್ಟಿದ್ದೀರಲ್ಲ ನೀವು. ಈ ಕೆಟ್ಟ ಬುದ್ಧಿ ನಿನಗೆ ಯಾಕೆ ಬಂತಪ್ಪ? ಮೊದಲೆಲ್ಲ ಇರಲಿಲ್ಲ. ಯಾವಾಗ ಕೂಡ್ಲಿಕ್ಕೆ ಬಂದ್ಬಿಟ್ಟು ಅಲ್ಲಿಂದ ನಿಂದ ಶುರುವಾಯ್ತು ನಿಂದು. ಅವನೈದಾನೆಲ್ಲ ಬ್ರೋಕರ್ ತಿಪ್ಪೇಸ್ವಾಮಿ ಗುಂಡು ಮುಣುಗೋ, ಅವನು ನಿನಗೆ ಕಲಿಸಿದ್ನ ಈ ಪಾಠನೆಲ್ಲ. ಅಂತ ಅಯೋಗ್ಯರು ಕಟ್ಕೊಂಡ್ರೆ ನಿನಗೂ ನಿನ್ನ ಮನಸ್ತನಕ್ಕೆ ಯಾವಾಗಲೂ ಕೆಟ್ಟ ಹೆಸರು ಬಂದತೆ, ಇನ್ನೂ ಬರ್ತತೆ. ಮೊದಲು ಅವನು ದೂರ ದೂರ ಮಾಡ್ತಕ್ಕಂಥ ಕೆಲಸ ಮಾಡೋ. ಪಾಪ ನಿನಗೇನು ತಲೆ ಇಲ್ಲ, ಐದಾರು ಸಾವಿರ ಎಮ್ ಎಲ್ ಎ ಆದನಿಗೆ ಆ ಗಣನಾಯಕಿಂದ ಕೇಳ್ಬೇಕಾ ಅಡ್ವೈಸ್ ನೀನು? ನಾಚಿಕೆ ಆಗ್ಬೇಕಪ್ಪ. ಎಮ್ ಎಲ್ ಎ ಆದರೂ ತೂಕವಾಗಿರಬೇಕು. ಬಡ ಜನಗಳ ಕಷ್ಟ ಸುಖ ವಿಚಾರಿಸ್ತಕ್ಕಂಥ ಬುದ್ಧಿ ಬರಬೇಕು. ಅದು ಬಿಟ್ಟು ಏ ಹೋಗಯ್ಯ ದುಡ್ಡು ಕೊಟ್ಟಿದ್ದೀನಿ, ಪುಕ್ಷಟ್ಟೆ ಓಟ್ ಹಾಕಿಲ್ಲ, ದುಡ್ಡು ಕೊಟ್ಟಿದ್ದೀನಿ ಓಟ್ ಹಾಕಿದ್ದೀರಿ, ಇಂಥ ಉಡಾಪೆ ಮಾತುಗಳನ್ನು ಕಲ್ತಿದ್ದೀನಿ ನೀನು. ಇದನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ತೀನಿ, ಮತ್ತು ಡಿ ಉಪಮುಖ್ಯಮಂತ್ರಿಗಳು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೂ ನಾನು ಪತ್ರ ಬರಿತೀನಿ. ಎಲ್ಲ ಮೊಳಕಾಲ್ಮೂರು, ಇಡೀ ಜಿಲ್ಲೆಯಲ್ಲಿ ಮೊಳಕಾಲ್ಮೂರು ಅಂತ ಡ್ರೈ ಏರಿಯಾ ಇಲ್ಲ ಅಂಥದನ್ನೇ ಅಂಥ ಪರಿಸ್ಥಿತಿ ತಂದಿಟ್ಬಿಟ್ಟಲ್ಲಪ್ಪ ನೀನು. ಆ ಒಳ್ಳೆ ಜನರೇ ಇಲ್ಲಿ. ಆ ನೀನೇನು ಕಾಂಗ್ರೆಸ್ ಪಾರ್ಟಿ ಕಟ್ಟಿದ್ದಿಲ್ಲಪ್ಪ ಗೋಪಾಲಕೃಷ್ಣ, ನಾನು ಕಟ್ಟಿದ್ದಲ್ಲೇ, ನಾನು ಕಟ್ಟಿ ನಾನು ಬೆಳೆಸಿದೆ. ಜೊತೆಗೆ ಬೀಜಿಕೆರೆನೂ ಇದ್ದ ಅಂದ್ಕೊಂಡ್ರೆ ಬುದ್ಧಿವಂತಿಕೆ ಮಾಡಿ ತೆಗ್ದಲ್ಲಪ್ಪ ಇಬ್ಬರನ್ನು. ಆ ನಿನ್ನ ಬುದ್ಧಿವಂತಿಕೆ ಮುಂದೆ ಯಾವೊಂದು ನಡೆಯೋದಿಲ್ಲ ಅಲ್ಲ ಅಂದ್ಕೊಂಡಿದೀಯ. ಜನ ಇನ್ನು ಮುಂದೆ ಬುದ್ಧಿ ಕಲಿಸ್ತಾರೆ ನಿನಗೆ. ತಪ್ಪು ಮಾಡಿಬಿಟ್ಟಿದ್ದೇವಪ್ಪ, ಇವನ್ ಸವಾಸನೆ ಬೇಡ ಅಂತಕ್ಕಂಥ ಕಾಲ ಬಂದಿದೆ, ಬುದ್ಧಿ ಕಲಿಸ್ತಾರೆ ಮುಂದೆ. ಯಾಕಂದರೆ.